ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಮಹದಾಯಿ ಕಳಸಾ ಬಂಡೂರಿ ರೈತ ಹೋರಾಟಗಾರರು ರೈತ ವೇದಿಕೆಯಿಂದ ರೈತರ ಸಮ್ಮುಖದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಅವರಿಗೆ ಹಾಗೂ ಕೃಷಿ ಸಚಿವರಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ವೇಳೆಯಲ್ಲಿ ರೈತ ಮುಖಂಡ ಸುಭಾಷ್ ಗೌಡ್ ಪಾಟೀಲ್ ಮಾತನಾಡಿ, ಮಲಪ್ರಭೆಗೆ ಮಹದಾಯಿ ಕಳಸಾ ಬಂಡೂರಿ ಯೋಜನೆಯನ್ನು ತೀವ್ರಗತಿಯಲ್ಲಿ ಕಾರ್ಯಾರಂಭ ಮಾಡಿ ಮಲಪ್ರಭೆಗೆ ನೀರು ಕೊಡಿಸುವ ಕುರಿತು ತಕ್ಷಣವೇ ಸರ್ಕಾರ ಕ್ರಮ ತೆಗೆದುಕೊಳ್ಳಬೇಕೆಂದು ಹೇಳಿದರು. ಬೆಳೆ ಪರಿಹಾರ ಪ್ರತಿಶತ 50ರಷ್ಟು ರೈತರಿಗೆ ಇನ್ನೂ ಪರಿಹಾರ ಬಂದಿರುವುದಿಲ್ಲ. ತಕ್ಷಣವೇ ಸರ್ಕಾರ ಬಾಕಿ ಉಳಿದ ರೈತರಿಗೆ ಪರಿಹಾರ ಬಿಡುಗಡೆಗೊಳಿಸಿ ಹಾಗೂ ಬೆಳೆ ವಿಮೆಗೆ ಸಂಬಂಧಿಸಿದಂತೆ ಹೆಸರು, ಗೋವಿನಜೋಳ ವಿಮೆ ಕ್ಲೇಮ ಆಗಿದ್ದು, ಅನೇಕ ರೈತರಿಗೆ ಬೆಳೆ ವಿಮೆ ಬೆಳೆಗಳು ಹೊಂದಾಣಿಕೆಯಾಗದೇ ಇರುವ ಕಾರಣ ರೈತರಿಗೆ ಬೆಳೆ ವಿಮೆ ಸಿಕ್ಕಿರುವುದಿಲ್ಲ. ಕಾರಣ ಇಂಥ ರೈತರಿಗೆ ಕಂದಾಯ ಇಲಾಖೆ, ವಿಮೆ ಕಂಪನಿಯವರು ಇವುಗಳನ್ನು ಪರಾಮರ್ಶಿಸಿ ಇಂಥ ರೈತರಿಗೆ ಬೆಳೆ ವಿಮೆ ದೊರೆಯುವಂತೆ ಮಾಡಬೇಕು. ಹಾಗೆ ಕೆಲವು ರೈತರ ಬೆಳೆ ಸಮೀಕ್ಷೆಯಲ್ಲಿ ಪಾಳು ಜಮೀನು ದಾಖಲಾಗಿದ್ದು, ಇಂಥ ರೈತರಿಗೂ ಸರ್ಕಾರ ಬೆಳೆ ಪರಿಹಾರ ಕೊಡಬೇಕು. ಅಚ್ಚುಕಟ್ಟು ಪ್ರದೇಶ ಮಲಪ್ರಭೆ ನೀರಾವರಿ ರೈತರಿಗೆ ಮಾರ್ಗಸೂಚಿಯ ಪ್ರಕಾರ ಪರಿಹಾರ ಹಣ ನೀರಾವರಿ ಅಂತ ಉತ್ತಾರದಲ್ಲಿ ನಮೂದು ಇದ್ದರೂ ಒಣ ಬೇಸಾಯದ ಪರಿಹಾರ ಹಣ ಬಂದಿದೆ. ಕಾರಣ ನೀರಾವರಿ ಮಾರ್ಗಸೂಚಿಯ ಪ್ರಕಾರ ಅಂಥ ರೈತರಿಗೆ ಹಣ ಸರ್ಕಾರ ಕೊಡಬೇಕು. ಈಗಾಗಲೇ ನೀರಾವರಿ ಇದ್ದರೂ ಒಣ ಬೇಸಾಯ ಹಣ ಬಂದಿದೆ. ಕಾರಣ ಇಂಥ ರೈತರಿಗೆ ನೀರಾವರಿ ಮಾರ್ಗ ಸೂಚಿಯ ಪ್ರಕಾರ ಹಣ ಕೊಡಬೇಕು. ನವಲಗುಂದ ತಾಲೂಕು ಇದ್ದರೂ ಕೂಡ ಹೋಬಳಿ ಹೊಂದಿರುವುದಿಲ್ಲ ಮತ್ತು ರೈತ ಸಂಪರ್ಕ ಕೇಂದ್ರ ಇರುವುದಿಲ್ಲ. ಈ ಕಾರಣದಿಂದ ನವಲಗುಂದ ಪಟ್ಟಣಕ್ಕೆ ರೈತ ಸಂಪರ್ಕ ನಿರ್ಮಿಸಿಕೊಡಿ. ರೈತರು ಏಕ ತಿರುವಳಿ ಮಾಡಿದಾಗ ಬ್ಯಾಂಕಿನವರು SBI ಮತ್ತು ಗ್ರಾಮೀಣ ಬ್ಯಾಂಕಿನವರು ಮಾತ್ರ ಮರಳಿ ಸಾಲ ಕೊಡುವರು. ಉಳಿದ ಬ್ಯಾಂಕಿನವರು CIBIL ತೆಗೆದುಹಾಕಿ ಮರಳಿ ಸಾಲ ಕೊಡಬೇಕು. ಸರ್ಕಾರ CIBIL ತೆಗೆದುಹಾಕಿ ಮರಳಿ ಸಾಲ ರೈತರಿಗೆ ಕೊಡಿಸಬೇಕು ಎಂದು ಮನವಿ ಮಾಡಿಕೊಂಡರು. ಮಲಪ್ರಭಾ ಅಚ್ಚುಕಟ್ಟು ಪ್ರದೇಶದಲ್ಲಿ ಮುಖ್ಯ ಕಾಲುವೆಗೆ ಮರು ನಿರ್ಮಾಣ ಮತ್ತು ರಸ್ತೆಗಳ ನಿರ್ಮಾಣ ಮಾಡಲು DY Uppar ಎಂಬುವವರಿಗೆ ಕಾಂಟ್ರಾಕ್ಟ್ ಆಗಿದೆ. ಇದುವರೆಗೆ ಅಳಗವಾಡಿ ಭಾಗದಲ್ಲಿ ಸಿಡಿ ನಿರ್ಮಾಣ, ಡ್ರಾಪ್ ನಿರ್ಮಾಣ, ರಸ್ತೆಗಳ ನಿರ್ಮಾಣ ಮಾಡಿರುವುದಿಲ್ಲ. ತಕ್ಷಣವೇ ಕಾರ್ಯಾರಂಭ ಮಾಡಬೇಕು. ಮಲಪ್ರಭಾ ಅಚ್ಚುಕಟ್ಟು ಪ್ರದೇಶದಲ್ಲಿ 45 ವರ್ಷಗಳ ಹಾಗೆಯೇ ಉಪ ಕಾಲುವೆಗಳು ನಿರ್ಮಾಣಗೊಂಡಿವೆ. ಈಗ ಸಂಪೂರ್ಣ ನಾಶವಾಗಿವೆ. ಕಾರಣ ಉಪ ಕಾಲುವೆಗಳನ್ನು ತಕ್ಷಣವೇ ಮರು ನಿರ್ಮಾಣ ಮಾಡಬೇಕು. ಹುಬ್ಬಳ್ಳಿಯಲ್ಲಿ ಕುಮಾರಿ ಅಂಜಲಿ ಅಂಬಿಗೇರ್ ಇವಳನ್ನು ಹತ್ಯೆಗೈದದ್ದನ್ನು ಖಂಡಿಸುತ್ತೇವೆ ಮತ್ತು ಆರೋಪಿಗೆ ಕಠಿಣ ಶಿಕ್ಷೆಯಾಗಬೇಕು. ಕುಟುಂಬಕ್ಕೆ ಸರ್ಕಾರ ನ್ಯಾಯ ಒದಗಿಸಿ ಪರಿಹಾರ ಕೊಡಬೇಕು ಎಂದು ಹೇಳಿದರು. ನಂತರ ಮಲ್ಲೇಶ್ ಉಪ್ಪಾರ್ ಮಾತನಾಡಿ, ರೈತ ಆರ್ಥಿಕ ಸಂಕಷ್ಟದಲ್ಲಿದ್ದು ಸರ್ಕಾರವು ಬಿತ್ತನೆಯ ಬೀಜದ ದರವನ್ನು ಹೆಚ್ಚಿಗೆ ಮಾಡಿದ್ದು ರೈತನಿಗೆ ಬಹಳ ಸಂಕಷ್ಟ ಎದುರಾಗಿದೆ. ಹಾಗಾಗಿ ಈ ವರ್ಷ ಉಚಿತವಾಗಿ ಬಿತ್ತನೆ ಬೀಜವನ್ನು ನೀಡಬೇಕೆಂದು ಆಗ್ರಹಿಸಿದರು. ಬ್ಯಾಂಕಿನವರು ರೈತರನ್ನು ಅಲೆದಾಡಿಸದೆ ಬೆಳೆ ಸಾಲವನ್ನು ಕೊಡಬೇಕು ಮತ್ತು ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ರೈತರಿಗೆ ಸಾಲ ಕೊಡಲಿಕ್ಕೆ ಹಾಗೂ ಭುಜ ಕಟ್ಟಿಸಿಕೊಳ್ಳಲಿಕ್ಕೆ ಹಾಗೂ EC ತೆಗೆದುಕೊಳ್ಳಲಿಕ್ಕೆ ಪ್ರತ್ಯೇಕ ಕೌಂಟರ್ ವ್ಯವಸ್ಥೆ ಮಾಡಬೇಕು.
ನೀರಾವರಿ ಇಲಾಖೆಯವರು ರೈತರ ಜಮೀನಿನಲ್ಲಿ 10 ಗುಂಟೆ ಜಮೀನು ನೀರಾವರಿ ಇಲಾಖೆ ಹೋಗಿದ್ದರೆ ಉತ್ತಾರದಲ್ಲಿ 20 ಗುಂಟೆ ಜಮೀನು ಸ್ವಾಧೀನಪಡಿಸಿಕೊಂಡಿದ್ದಾರೆ. ರೈತರ ಜಮೀನುಗಳನ್ನು ಮರಳಿ ಕೊಡಬೇಕು. ನವಲಗುಂದ ತಾಲೂಕು ಸೇರಿದಂತೆ ಜಿಲ್ಲೆಯಲ್ಲಿ ಮಳೆಯಿಂದ ಮನೆಗಳು ಹಾಗೂ ಹೊಲಗಳಲ್ಲಿ ಹಾನಿಗೊಳಗಾದವರಿಗೆ ಮನೆ ಕಟ್ಟಿಕೊಳ್ಳಲಿಕ್ಕೆ ಹಾಗೂ ಹೊಲಗದ್ದೆಗಳನ್ನು ಸರಿಪಡಿಸಿಕೊಳ್ಳಲಿಕ್ಕೆ ಸರ್ಕಾರ ಪರಿಹಾರ ಧನವನ್ನು ನೀಡಬೇಕೆಂದು ಆಗ್ರಹಿಸಿ ಮನವಿ ಸಲ್ಲಿಸಿದರು. ನಂತರ ಸಚಿವ ಸಂತೋಷ್ ಲಾಡ್ ಮಾತನಾಡಿ, ಶೀಘ್ರದಲ್ಲಿ ಮುಖ್ಯಮಂತ್ರಿಗಳು ಹಾಗೂ ಸಂಬಂಧಿಸಿದ ಸಚಿವರೊಂದಿಗೆ ಮಾತನಾಡಿ ಪರಿಹರಿಸಲು ಕ್ರಮ ಕೈಗೊಳ್ಳುತ್ತೇವೆ ಎಂದು ಭರವಸೆ ನೀಡಿದರು. ಈ ವೇಳೆಯಲ್ಲಿ ಶಾಸಕ ಎನ್ಎಚ್ ಕೋನರೆಡ್ಡಿ, ಜಿಲ್ಲಾಧಿಕಾರಿ ದಿವ್ಯಾಪ್ರಭು ಹಾಗೂ ರೈತ ಹೋರಾಟಗಾರ ಯಲ್ಲಪ್ಪ ಧಾಡಿಬಾಯಿ, ಶಿವಪ್ಪ ಸಂಗಳದ್, ಗಂಗಪ್ಪ ಸಂಕಟಿ, ರವಿ ತೋಟದ್ ಹಾಗೂ ರೈತರು ಹಾಜರಿದ್ದರು. ವರದಿ ಸಂಜಯ್ ಗುರಿಕಾರ್, ಬಂಡಾಯ Express ನ್ಯೂಸ್, ನವಲಗುಂದ.